ಇದ್ದಕ್ಕಿದ್ದಂತೆ ದೇವರ ದೀಪ ಆರಿ ಹೋದರೆ ಏನರ್ಥ? ಹಿಂದೂ ಮನೆಗಳಲ್ಲಿ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಪೂಜೆ ಮತ್ತು ಆರತಿ ಮಾಡಲಾಗುತ್ತದೆ. ಪೂಜೆಯ ಸಮಯದಲ್ಲಿ ದೀಪವನ್ನು ಅಗತ್ಯವಾಗಿ ಬೆಳಗಿಸಲಾಗುತ್ತದೆ. ಮನೆಯ ಮುಖ್ಯ ಬಾಗಿಲಿನ ಮುಂದೆ ಮತ್ತು ತುಳಸಿ ಗಿಡದ ಮುಂದೆ ಪ್ರತಿದಿನ ದೀಪವನ್ನು ಹಚ್ಚುವ ಸಂಪ್ರದಾಯವಿದೆ. ಅದೇ ಸಮಯದಲ್ಲಿ ಪೂಜೆಯ ಸಮಯದಲ್ಲಿ ದೀಪವು ಇದ್ದಕ್ಕಿದ್ದಂತೆ ಆರಿ ಹೋದರೆ ಅದನ್ನು ಕೆಟ್ಟ ಶಕುನ ಅಥವಾ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಪೂಜೆಯ ದೀಪವು ಆರಿ ಹೋದರೆ ಅದು ಏನನ್ನು ಸೂಚಿಸುತ್ತದೆ? ಪೂಜೆಯ ದೀಪ ಆರಿ ಹೋದರೆ ನಾವು ಏನು ಮಾಡಬೇಕು ಎಂಬುದನ್ನು ಈ ವಿಡಿಯೋ ಮೂಲಕ ತಿಳಿಯೋಣ. 1. ಮೊದಲಿಗೆ ದೇವರ ದೀಪ ಬೆಳಗುವುದರ ಮಹತ್ವನ ತಿಳಿಯೋಣ. ದೇವರು ಮತ್ತು ದೇವತೆಗಳ ಆರಾಧನೆ, ಹವನ, ಪಾರಾಯಣ ಅಥವಾ ಯಾವುದೇ ಶುಭ ಕಾರ್ಯಕ್ರಮದ ಸಮಯದಲ್ಲಿ ದೀಪವನ್ನು ಬೆಳಗಿಸುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ದೀಪವನ್ನು ಬೆಳಗಿಸುವುದರಿಂದ ಜೀವನದ ಅಂಧಕಾರ ದೂರವಾಗುವುದಲ್ಲದೆ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯೂ ದೂರವಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ದೀಪವನ್ನು ಬೆಳಗಿಸುವುದರಿಂದ ಜೀವನದ ತೊಂದರೆಗಳು ದೂರವಾಗುತ್ತವೆ. ಅಲ್ಲದೆ ವಾಸ್ತುಶಾಸ್ತ್ರದಲ್ಲಿ ದೀಪವನ್ನು ಬೆಳಗಿಸುವುದರಿಂದ ವಾಸ್ತುದೋಷಗಳು ದೂರವಾಗುತ್ತವೆ ಎಂದು ಹೇಳಲಾಗಿದೆ. 2. ದೀಪ ಇದ್ದಕ್ಕಿದ್ದಂತೆ ಆರಿ ಹೋದರೆ ಅದರ ಅರ್ಥವೇನು? ಪೂಜೆಯ ಸಮಯದಲ್ಲಿ ದೀಪವನ್ನು ನಂದಿಸುವುದು ಅಥವಾ ಆರಿ ಹೋಗುವುದು ಸಾಮಾನ್ಯವಾಗಿ ಕೆಟ್ಟ ಶಕುನವೆಂದು ಪರಿಗಣಿಸಲಾಗುತ್ತದೆ. ಪೂಜೆಯ ಸಮಯದಲ್ಲಿ ದೀಪವು ಆರಿ ಹೋದರೆ ಅದು ದೇವರು ಮತ್ತು ದೇವತೆಗಳು ನಮ್ಮ ಮೇಲೆ ಅಸಮಾಧಾನಗೊಂಡಿದ್ದಾರೆ ಎನ್ನುವುದರ ಸೂಚಕವಾಗಿದೆ. ಇದರರ್ಥ ಪೂಜೆ ಪೂರ್ಣಗೊಂಡಿಲ್ಲ ಹಾಗೂ ಪೂಜೆಯ ಪೂರ್ಣ ಫಲ ನಿಮಗೆ ದೊರೆಯುವುದಿಲ್ಲ ಎಂಬುದಾಗಿದೆ. ಇದಲ್ಲದೆ ದೇವರ ಮುಂದೆ ನೀವಿಟ್ಟ ಬಯಕೆಯು ಈಡೇರುವುದಿಲ್ಲ ಎಂಬುದಾಗಿದೆ. ಓರ್ವ ವ್ಯಕ್ತಿ ಶುದ್ಧ ಮನಸ್ಸಿನಿಂದ ದೇವರನ್ನು ಪೂಜಿಸದೇ ಇದ್ದರೂ ದೇವರ ದೀಪ ಆರಿ ಹೋಗುತ್ತದೆ. 3. ದೀಪ ಇದ್ದಕ್ಕಿದ್ದಂತೆ ಆರಿ ಹೋದರೆ ಹೀಗೆ ಮಾಡಬೇಕು. ಪೂಜೆಯ ಸಮಯದಲ್ಲಿ ದೀಪವು ಆರಿ ಹೋಗಲು ಗಾಳಿ ಅಥವಾ ಬತ್ತಿಯಲ್ಲಿ ಸಾಕಷ್ಟು ಪ್ರಮಾಣದ ತುಪ್ಪ ಅಥವಾ ಎಣ್ಣೆಯ ಕೊರತೆಯಂತಹ ಇತರ ಕಾರಣಗಳೂ ಇರಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಪೂಜೆಯ ಸಮಯದಲ್ಲಿ ನಿಮ್ಮ ದೀಪವು ಆರಿ ಹೋದರೆ ದೇವರಲ್ಲಿ ಕ್ಷಮೆಯಾಚಿಸಿ ಮತ್ತು ಮತ್ತೆ ದೀಪವನ್ನು ಬೆಳಗಿಸಿ. ದೀಪದಲ್ಲಿ ತುಪ್ಪ ಮತ್ತು ಎಣ್ಣೆ ಸಾಕಷ್ಟು ಪ್ರಮಾಣದಲ್ಲಿ ಇರಬೇಕು. ಇದರಿಂದ ದೀಪವು ಮತ್ತೆ ಆರಿ ಹೋಗುವುದಿಲ್ಲ ಎಂಬುದನ್ನು ನೆನಪಿನಲ್ಲಿಡಿ. 4. ಅಖಂಡ ಜ್ಯೋತಿ ಬೆಳಗುವಾಗ ಇವುಗಳನ್ನು ಗಮನದಲ್ಲಿರಲಿ. ಒಬ್ಬ ವ್ಯಕ್ತಿಯು ತನ್ನ ಸಂಕಲ್ಪವನ್ನು ಪೂರೈಸಲು ಅಖಂಡ ಜ್ಯೋತಿಯನ್ನು ಬೆಳಗಿಸುತ್ತಿದ್ದರೆ ಅವನು ಅದರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕಾಗುತ್ತದೆ. ಏಕೆಂದರೆ ಅಖಂಡ ಜ್ಯೋತಿಯನ್ನು ನಂದಿ ಹೋದರೆ ಅದು ಅವನ ಇಚ್ಛೆ ಪೂರ್ಣಗೊಳ್ಳದಂತೆ ಮಾಡುತ್ತದೆ. ಇಂತಹ ಘಟನೆಯು ಕುಟುಂಬಕ್ಕೆ ತೊಂದರೆ ತರಬಹುದು.
ಇದನ್ನು ತಪ್ಪಿಸಲು ಅಖಂಡ ಜ್ಯೋತಿಯನ್ನು ಬೆಳಗಿಸುವಾಗ ಅದರ ಸುತ್ತಲೂ ಗಾಜಿನ ಆವರಣವನ್ನು ಇರಿಸಿ ಮತ್ತು ಅದರಲ್ಲಿ ಸಾಕಷ್ಟು ಎಣ್ಣೆ ಮತ್ತು ತುಪ್ಪವನ್ನು ಹಾಕಿಡಿ. ಅಲ್ಲದೆ ಅಖಂಡ ಜ್ಯೋತಿಯ ಪಕ್ಕದಲ್ಲಿ ಸಣ್ಣ ದೀಪವನ್ನು ಬೆಳಗಿಸಿ. ಒಂದು ವೇಳೆ ಅಖಂಡ ಜ್ಯೋತಿಯ ದೊಡ್ಡ ದೀಪ ಆರಿ ಹೋದರೆ ಈ ಚಿಕ್ಕ ದೀಪದಿಂದ ಮತ್ತೆ ಅಖಂಡ ಜ್ಯೋತಿಯನ್ನು ಬೆಳಗಿಸಬಹುದು. ನಾವು ಮಾಡುವ ಪೂಜೆ ದೇವರಿಗೆ ಹಿಡಿಸದೇ ಇದ್ದಾಗ, ಯಾವುದೋ ತೊಂದರೆಗಳು ಎದುರಾಗುತ್ತಿರುವಾಗ, ನಾವು ಬೇಡಿಕೊಂಡ ಆಸೆಗಳು ಈಡೇರಲು ಸಾಧ್ಯವಿಲ್ಲ ಎಂದಾಗ ದೇವರ ದೀಪವು ಆರಿಹೋಗುತ್ತದೆ. ಆ ಸಮಯದಲ್ಲಿ ದೇವರ ಬಳಿ ನೀವು ಕ್ಷಮೆಯನ್ನು ಕೇಳಿ ಮತ್ತೊಮ್ಮೆ ಆ ದೀಪವನ್ನು ಬೆಳಗಬಹುದು. ಎಲ್ಲರಿಗೂ ಶುಭವಾಗಲಿ. ಸ್ನೇಹಿತರೆ, ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.